ನಮ್ಮ ತಾಲೂಕಿನ ಮಾಜಿ ಶಾಸಕರು ಕೋಲಾರ ತಾಲೂಕಿನ ಹಾಲಿ ಶಾಸಕರಾದಂಥ ಪತ್ತೂರು ಮಂಜುನಾಥ್ ಅವರ ಸಹಯೋಗದೊಂದಿಗೆ ಸೇವಾಕರ್ತರಾಗಿ ನಿಂತ್ಕೊಂಡು ಮಾಡಿರ್ತಕ್ಕಂಥ ನಮ್ಮ ಜಮ್ಮುನಹಳ್ಳಿ ಕೃಷ್ಣ ಅವರು ನಿರ್ಮಿಸಿರ್ತಕ್ಕಂಥ ಈ ಒಂದು ಶಕ್ತಿ ದೇವಸ್ಥಾನ ಶಕ್ತಿ ದೇವಸ್ಥಾನ ಬಹಳ ಪವಿತ್ರವಾದಂಥ ದೇವಸ್ಥಾನ ಈ ದೇವಸ್ಥಾನ ಇಲ್ಲಿ ನಿರ್ಮಾಣ ಮಾಡಿ ಇವತ್ತು ಸಾವಿರಾರು ಜನ ಬಂದಿಲ್ಲಿ ಆ ತಮ್ಮ ಅರಿಕೆಗಳೆಲ್ಲ ತೀರಿಸ್ಕೊಂಡು ಹೋಗ್ತಾ ಇದ್ದಾರೆ ಅದೇ ರೀತಿಯಾಗಿ ಪ್ರತಿ ವರ್ಷ ಕೂಡ ನಮ್ಮ ಜಮನಹಳ್ಳಿ ಕೃಷ್ಣ ಅವರ ಮುಖಂಡತ್ವದಲ್ಲಿ ಇಲ್ಲಿ ಬಹಳ ಅಚ್ಚುಕಟ್ಟಾಗಿ ಶ್ರದ್ಧಾ ಭಕ್ತಿಯಿಂದ ಪೂಜಾ ಕೈಂಕಾರ್ಯಗಳೆಲ್ಲ ನಡೀತಾ ಇದೆ ನಾನು ಹಿಂದಿನ ವರ್ಷದಲ್ಲಿ ನಮ್ಮ ಕುಟುಂಬ ಸಮೇತ ಕೂಡ ಬಂದಿದ್ದೆ ನಾವೆಲ್ಲ ಕೂಡ ಯಾಗದಲ್ಲಿ ಪಾಲ್ಗೊಂಡಿದ್ವು ಪಾಲ್ಗೊಂಡಿದ್ದೆವು ಈ ವರ್ಷ ನಮ್ಮ ಕೊತ್ತೂರು ಮಂಜುನಾಥ ಅವರು ಬರಬೇಕಾಗಿತ್ತು ನಾಳೆ ಮುಖ್ಯಮಂತ್ರಿಗಳು ಕೋಲಾರ ಬರ್ತಕ್ಕಂತ ಒಂದು ಕಾರ್ಯಕ್ರಮ ಇರೋದ್ರಿಂದ ಆ ಕಾರ್ಯಕ್ರಮದ ನೇತೃತ್ವ ಅವರೇ ವಹಿಸಬೇಕಾಗಿರೋದನ್ನ ಅವ್ರು ಬರಕ್ಕೆ ಅದಕ್ಕೆ ಆಗಿಲ್ಲ ಆದ್ರೂ ಎಷ್ಟೊತ್ತಾದರೂ ಆಗಲಿ ರಾತ್ರಿಗಾಗ್ಲಿ ಬಂದು ಹೋಗ್ತೀನಿ ಅಂತ ಹೇಳಿದ್ದಾರೆ ಬರ್ತಾರೆ ಅವರ ಅನುಪಸ್ಥಿತಿಯಲ್ಲಿ ನಾನು ಬರೋಕ್ಕಾಗಲ್ಲ ನಮ್ಮ ಆದನಾರಾಯಣ ಅವ್ರನ್ನ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಂತ ನಮ್ಮ ಆದನಾರಾಯಣವರು ಈಗ ಬಂದಿದ್ದಾರೆ ದೇವರ ಕೃಪಾ ಕಟಾಕ್ಷವನ್ನು ಪಡೆದು ನಿಮ್ಮೆಲ್ಲರ ಆಶೀರ್ವಾದವನ್ನು ಪಡೆದು ಈ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಾಗ್ಲಿ ನಮ್ಮ ಆಲಂಗೂರು ಶಿವಣ್ಣ ಅವರು ಹೇಳ್ತಾ ಇದ್ರು ಅಲ್ಲಿ ಓಂ ಶಕ್ತಿಗೆ ಯಾವ್ದು ಮೇಲ್ಮಲ್ಬತ್ತ ಹೋಗೋಕ್ಕಿಂತ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಎಲ್ಲಾ ಮಹಿಳೆಯರನ್ನು ಇಲ್ಲಿಗೆ ಕರೆಸಿ ಇಲ್ಲೇ ಒಂದು ಕಾರ್ಯಕ್ರಮ ಮಾಡೋ ಮಾಡೋಣ ಅಂತ ಇದ್ರು ನೋಡೋಣ ಆ ತಾಯಿ ಏನಾದ್ರು ಕರುಣಿಸಿದ್ರೆ ಅಂತ ಒಂದು ಕಾರ್ಯಕ್ರಮ ಇಲ್ಲೇ ಕೂಡ ನಾವೆಲ್ಲರೂ ಕೂಡ ಸೇರ್ತೀವಿ ನಾನು ಈಗ ಯಾರ ಹೆಸ್ರು ಹೇಳ್ತಾ ಇಲ್ಲ ಎಲ್ರಿಗೂ ಒಂದು ಸಹ ನಮಸ್ಕಾರ